ಒಬ್ಬ ಸಮೀರ್ ಎಂ ಡಿ ವಿಡಿಯೋ ಮಾಡ್ತಾನೆ. ವಿಡಿಯೋ ಮಾಡಿದ ಮರುದಿನವೇ bheema ಬಂದ, ಊತಿರುವಂತಹ ಶವಗಳನ್ನ ನಾನು ತೋರಿಸ್ತೀನಿ ಅಂತಂದ. ಎಡಪಂಥೀಯರ ಪ್ರೆಷರ್ ನಿಂದ ಸರ್ಕಾರ ಎಸ್ ಐ ಟಿ ಕೂಡ ರಚನೆ ಮಾಡುತ್ತೆ. ಎಸ್ ಐ ಟಿ ರಚನೆ ಆದ ನಂತರ ದಿನಾ ಬೆಳಿಗ್ಗೆ ಎದ್ದೇಳು bheema, ಎಸ್ ಐ ಟಿ ಕಚೇರಿಗೆ ಬಾ, ಬನ್ನಿ ಸರ್ ನಾನು ಇವತ್ತು ಹೆಣ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಹೆಣವನ್ನ ಅಗೀತಾನಂತೆ, ತೋರಿಸ್ತಾನಂತೆ. ಬಹಳಷ್ಟು ವಿಡಿಯೋಗಳಲ್ಲಿ, ಬಹಳಷ್ಟು ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಹೋರಾಟಗಾರರ ಚಾನೆಲ್ಗಳಲ್ಲಿ ಒಂದಷ್ಟು ಪ್ರಕರಣಗಳು ಹೊರಗೆ ಬಂತು. ಅದೇನು ಅಂತಂದ್ರೆ, ಇವತ್ತು ಹದಿನಾರು ಶವ ಸಿಕ್ತು, ಇವತ್ತು ಹದಿಮೂರು ಅಸ್ಥಿ ಪಂಜರ ಸಿಕ್ತು, ಇವತ್ತು ಹದಿನೆಂಟು ಅಸ್ಥಿ ಪಂಜರ ಸಿಕ್ತು, ಇನ್ನೊಂದು ಯಾವ್ದೋ ಚಾನೆಲ್ ಅಲ್ಲಿ ನೂರ ಇಪ್ಪತ್ತು ಅಸ್ಥಿ ಪಂಜರಗಳು ಸಿಕ್ಕಿವೆ ಅಂತೆಲ್ಲ ಬಂತು. ಅದರಲ್ಲೆಲ್ಲ ಕಾಮಿಡಿ ಪೀಸು ನಮ್ಮ ಗಿರೀಶ್ ಮಠಣ್ಣವ್ರು ಕೂಡ ಎರಡೆರಡು ದಿನಕ್ಕೊಂದ್ಸಲ, ಮೂರ್ ಮೂರ್ ದಿನಕ್ಕೊಂದ್ಸಲ ಲೈವ್ ಬಂದು ನನಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ, ಇವತ್ತು ಇದಾಗ್ತಿದೆ ಅದಾಗ್ತಿದೆ ಅಂತೆಲ್ಲ ಒಂದಷ್ಟು ಮಾತಾಡಿದ್ರು. ನಿನ್ನೆ ನಡೆದ ಪ್ರಕರಣ ಇದೆಯಲ್ಲ, ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿರುವಂತಹ ವಿಚಾರ. ಜೆ ಸಿ ಬಿಗಳು Dharmasthala ದ ಮುಖ್ಯ ದ್ವಾರವನ್ನ ಪ್ರವೇಶಿಸಿ ಬಾಹುಬಲಿ ಬೆಟ್ಟಕ್ಕೆ ಹೋಗಿ ನಿಂತಿದೆ. Very good. ತನಿಖೆ ಮಾಡಬೇಕಾದ್ರೆ ನಿಷ್ಪಕ್ಷಪಾತವಾಗಿ ಎಂತಹ ಪ್ರಭಾವಿ ಸ್ಥಳ ಆದ್ರೂ ಕೂಡ ಹೋಗಿ ಮಾಡಬೇಕು ನಿಜ. ಆದ್ರೆ ಇದೊಂದು ಧಾರ್ಮಿಕ ಕ್ಷೇತ್ರವಾದ ಕಾರಣ ಇವತ್ತು ಬಾಹುಬಲಿ ಬೆಟ್ಟ, ನಾಳೆ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ಕರ್ಕೊಂಡೋದ್ರೆ ಕತೆ ಏನು? ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೋಗಿ ಮಂಜುನಾಥ ಸ್ವಾಮಿಯ ದೇಗುಲದ ಕೆಳಗಡೆಯೇ ಅಸ್ಥಿ ಪಂಜರ ಸಿಗ್ಬೋದು ಅಂತ ಹೇಳಿದ್ರೆ ಕತೆ ಏನು? ಸ್ವಲ್ಪ ಎಸ್ ಐ ಟಿ ಅಧಿಕಾರಿಗಳು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ನೋಡಿಕೊಂಡು ಈ ರೀತಿಯ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆಯದು ಅಂತ ನಾನು ನಿಮ್ಗೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದೇನೆ. ಜನಗಳು ರೊಚ್ಚಿಗೆದ್ದಿದ್ದಾರೆ ಈಗ ಆಲ್ರೆಡಿ. ಮೊನ್ನೆ ನಡೆದಂತಹ ಪ್ರಸಂಗಗಳು ನೀವು ನೋಡಿರಬಹುದು. ಯಾರು ಯಾರಿಗೆ ಕೈ ಮಾಡಿದ್ರು, ಕೈ ಮಾಡಿಸ್ಕೊಂಡು ಏನೇನಾಯ್ತು, ಇದು ಈಗ ಕೇಸ್ ಆಗಿ ಬೆಳ್ತಂಗಡಿ ಸ್ಟೇಷನ್ ಅಲ್ಲಿ ಒಂದಷ್ಟು ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣಕರ್ತರು ನೀವಾಗಬೇಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇವತ್ತು ಬಾಹುಬಲಿ ಬೆಟ್ಟಕ್ಕೆ ಹೋದಂತವನು ನಾಳೆ ಅಣ್ಣಪ್ಪ ಸ್ವಾಮಿ ಬೆಟ್ಟವನ್ನ ತೋರ್ಸೋಕೆ ಕಷ್ಟ ಇಲ್ಲ. ಅಣ್ಣಪ್ಪ ಸ್ವಾಮಿ ಬೆಟ್ಟವನ್ನ ತೋರಿಸಿದ ನಂತರ ಅಲ್ಲೂ ಕೂಡ ಯಾವುದೇ ರೀತಿ ಅಸ್ಥಿ ಪಂಜರ ಸಿಗದೆ ಹೋದ್ರೆ ಅಲ್ಲಿಂದ ಇಲ್ಲ ನಂಗೆ ಅನುಮಾನ ಇತ್ತು, ಮಂಜುನಾಥ ಸ್ವಾಮಿಯ ಲಿಂಗದ ಕೆಳಗಿರಬಹುದೇನೋ ಅಂತೇಳಿ ಅಲ್ಲಿ ಬಂದ್ರೆ ಕತೆ ಏನು? ಸ್ವಲ್ಪ ಸೂಕ್ಷ್ಮ ಗಮನಿಸಬೇಕಾದಂತಹ ಸ್ಥಿತಿಗೆ ಬಂದು ತಲುಪಿದೀವಿ. ಇದೊಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪ್ತಾ ಇದೆ. bheema ಒಬ್ಬ ಸುಳ್ಳು ವ್ಯಕ್ತಿ, ಒಬ್ಬ ಕಳ್ಳ ಅಂತ ಒಂದಷ್ಟು ಮಾಹಿತಿಗಳು ಕೂಡ ಓಡಾಡ್ತಾ ಇದೆ. ಅವನೇನೋ ಹೆಣದ ಮೇಲೆ, ಶವದ ಮೇಲೆ ಒಂದಷ್ಟು ಅದನ್ನೇನೋ ಕದೀತಾ ಇದ್ದ, ಅದು ಇದು ಅಂತ ಒಂದಷ್ಟು ಆರೋಪಗಳಿವೆ. ಫಸ್ಟ್ ಆಫ್ ಆಲ್ ಅವನು ಈಗ ಹದಿನಾರು ಪಾಯಿಂಟ್ಗಳನ್ನ ತೋರಿಸಿದಾನೆ. ಹದಿನಾರು ಪಾಯಿಂಟ್ಗಳಲ್ಲಿ ಎಷ್ಟು ಅಸ್ಥಿ ಪಂಜರ ಸಿಕ್ಕುವು ಅಂತ ಎಸ್ ಐ ಟಿ ಅವರು ಸ್ಪಷ್ಟಪಡಿಸಬೇಕು. ನಾವ್ ಯಾವುದೇ ಮಾಧ್ಯಮವನ್ನ ನಂಬಲ್ಲ. ಯಾಕೆ ಅಂತಂದ್ರೆ ನಾನೇ ಖುದ್ದಾಗಿ ಕಂಪ್ಲೇಂಟ್ ಕೊಡಕ್ ಬಂದಾಗ ಎಸ್ ಐ ಟಿ ಅಧಿಕಾರಿಗಳು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವ್ ಯಾರಿಗೂ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ ಅಂತ. ಸೊ ಈಗ ನೀವೇ ಕ್ಲಿಯರ್ ಮಾಡಿ, ಎಷ್ಟು ಅಸ್ಥಿ ಪಂಜರ ಸಿಕ್ಕಿವೆ. ಸಿಕ್ಕಿದೆ ಅಂತಂದ್ರೆ ಸಿಕ್ಕಿದೆ ಅನ್ನಿ, ಸಿಕ್ಕಿಲ್ಲ ಅಂತಂದ್ರೆ ಸಿಕ್ಕಿಲ್ಲ ಅಂತ ಹೇಳಿ. ಸಿಕ್ಕಿಲ್ಲ ಅಂತಂದಾಗ ಆ ವ್ಯಕ್ತಿಯನ್ನ ಮಂಪರ್ ಪರೀಕ್ಷೆ ಮಾಡಿ ಅವನ ಹಿಂದೆ ಯಾರಿದ್ದಾರೆ, ಅವನನ್ನ ಕಳಿಸಿದ್ ಯಾರು, ಎಲ್ಲ ವಿಚಾರವನ್ನು ತಗೊಳ್ಳಿ. ಈಗ ಒಂದೆರಡು ಸಾಕ್ಷಿಗಳು ಬಂದಿದೆ ಅಂತ ಒಂದಷ್ಟು ವಿಚಾರಗಳು ಬಂತು. ಆ ಸಾಕ್ಷಿಗಳ ಬಗ್ಗೆ ನನ್ಗೆ ಯಾಕೆ ಅನುಮಾನಗಳು ಬರ್ತಾ ಇದೆ ಅಂತಂದ್ರೆ, ಆ ಸಾಕ್ಷಿಗಳಿಗೆ ಅಲ್ಲಿ ಬಂದಿರುವಂತಹ bheema ಯಾರು ಅಂತ ಗೊತ್ತಿದೆ ಅಂತ ಆಯ್ತು. ಸೊ ಹಾಗಾದ್ರೆ ಇದೊಂದು ಪ್ರೀ ಪ್ಲಾನ್ ಸ್ಟ್ರಾಟರ್ಜಿ, Dharmasthala ವನ್ನ ಮುಗಿಸಲು ಮಾಡಿದ ಸಂಚು ಇದು ಅಂತ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ. ಈಗ ಅವನು ಯಾರು ಅಂತ ಗೊತ್ತಿಲ್ಲ ಯಾರಿಗೂ, ಇಡೀ ಸಮಾಜಕ್ಕೆ ಗೊತ್ತಿಲ್ಲ bheema ಯಾರು ಅಂತ. ಆದರೆ ಈಗ ಬಂದಿರುವಂತಹ ಸಾಕ್ಷಿಗಳೇನ್ ಹೇಳ್ತಾ ಇವೆ, bheema ಊತಾಕಿರುವುದನ್ನ, ಉಳುತ್ತಿರುವುದನ್ನ ನಾವು ನೋಡಿದ್ದೇವೆ, ಶವಗಳನ್ನ ಉಳ್ತಾ ಇರ್ಬೇಕಾದ್ರೆ ನಾವು ನೋಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಕುರಿ ತಾನಾಗೆ ಬಂದು ಹಳ್ಳಕ್ಕೆ ಬೀಳ್ತಾ ಇದೆ ಅಂತ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಈಗ ಎಸ್ ಐ ಟಿ ಅಧಿಕಾರಿಗಳು ಮಾಡ್ಬೇಕಾಗಿರುವಂತಹದ್ದು ಕ್ಲಿಯರ್ ಆಗಿದೆ. ಯಾರು ತಪ್ಪಿತಸ್ತಾ ಇದ್ದಾನೆ ಅವನನ್ನ ಕರೆಕ್ಟ್ ಆಗಿ ಬಂಧಿಸಿ. ನೋಡಿ, ಎಸ್ ಐ ಟಿ ತನಿಖೆಯಲ್ಲಿ ನಾವ್ ಯಾಕೆ ನಿಷ್ಪಕ್ಷಪಾತವಾಗಿ ಮಾಡಿ, ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಮಾಡಿ ಅಂತ ಹೇಳ್ತಾ ಇದ್ವಿ ಅಂತಂದ್ರೆ, ಎಸ್ ಐ ಟಿ ತನಿಖೆ ಒಂದು ಕ್ಲಿಯರ್ ಆಗಿ ಆಗ್ಬಿಡ್ಬೇಕು. ಎಷ್ಟ್ರ ಮಟ್ಟಿಗೆ ಆಗ್ಬೇಕು ಅಂತಂದ್ರೆ, ನೀವು ಆ ಸಾಧ್ಯವಾದ್ರೆ ನಿಮ್ಗೇನಾದ್ರೂ ಅವಶ್ಯಕತೆ ಇದ್ರೆ Dharmasthala ದ ಧರ್ಮಾಧಿಕಾರಿಗಳನ್ನು ಕೂಡ ಕರೆಸಿ ವಿಚಾರಣೆಯನ್ನು ಮಾಡ್ಬೋದು, ಅಥವಾ ಅವರ ಸಹೋದರನ್ನು ಕೂರಿಸಿ ವಿಚಾರಣೆ ಮಾಡ್ಬೋದು. ಏನೇ ವಿಚಾರಣೆ ಮಾಡಿ ಈ ಸತಿ ಒಂದು ಕ್ಲಿಯರ್ ಪಿಕ್ಚರ್ ಕೊಟ್ಬಿಡಿ, ಅಲ್ಲಿ ನಡೆದಿದೆಯೋ ಇಲ್ವೋ ಅಷ್ಟೇ. ಈಗ ಇವರ ಆಲೋಚನೆ ಇರುವಂತದ್ದು ಎಸ್ ಐ ಟಿ ಮಾರ್ಕೊಂಡಿದೆ ತನ್ನನ್ನು, ಎಸ್ ಐ ಟಿ ಡೀಲ್ ಆಗೋಗಿದೆ, ಎಸ್ ಐ ಟಿಗೆ ಪೇಮೆಂಟ್ ಬಂದಿದೆ, ಈ ವಿಚಾರಗಳನ್ನೆಲ್ಲ ಹೇಳಲಿಕ್ಕೆ ಏನೇನು ತಯಾರಿಕೆ ಮಾಡ್ಬೇಕೆಲ್ಲ ಮಾಡ್ತಾ ಇದ್ದಾರೆ. ಒಬ್ಬ ಗಿರೀಶ್ ಮಟ್ಟಣ್ಣವರು ಮಾತಾಡ್ತಾನೆ, ಅಲ್ಲಿ ಒಂದಷ್ಟು ಆ ಮಣ್ಣುಗಳು ತಂದು ಹಾಕ್ಬಿಟ್ಟಿದ್ದಾರೆ, ಅದ್ರ ಮೇಲೆ ನಮ್ಗೆ ತುಂಬಾ ಸೀರಿಯಸ್ ಅಲಿಗೇಷನ್ಸ್, ಇದು ನಮ್ಗೆ ತುಂಬಾ ಮಾಹಿತಿ ಬರ್ತಾ ಇದೆ. ಯಾರಪ್ಪ ನಿನಗೆ ಮಾಹಿತಿ ಕೊಡ್ತಾ ಇರೋದು ಅಂದ್ರೆ ಕಥೆಯನ್ನು ಕಟ್ಟುವಲು. ಆಕ್ಚುಲಿ ಗಿರೀಶ್ ಮಟ್ಟಣ್ಣವ್ರಿಗೆ ನಾನು ಸಹಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗಿರೀಶ್ ಮಟ್ಟಣ್ಣವರೇ ನಿಮ್ಗೆ ಸಹಾಯ ಮಾಡ್ತೀನಿ, ಬರ್ತೀನಿ, ನಿಮ್ಮ ಹತ್ರಕ್ಕೂ ಬರ್ತೀನಿ, ನಿಮ್ಮ ಕತೆ ಕಟ್ಟುವ ಕೆಲಸಕ್ಕೆ ನಾನು ಸಹಾಯವನ್ನು ಮಾಡ್ತೇನೆ. ಈ ಒಂದು ವಿಚಾರ ಬಾಹುಬಲಿ ಬೆಟ್ಟಕ್ಕೆ ಹೋಗಿದೆ, ರತ್ನಗಿರಿ ಬೆಟ್ಟ ಅಂತ ಕರೀತಾರೆ ಅದನ್ನ, ಅಲ್ಲಿಗೆ ಹೋಗಿದೆ. ವೆರಿ ಗುಡ್, ನೀವು ತನಿಖೆಯನ್ನು ಮಾಡಿ. ನಾಳೆ ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಏನಾದ್ರೂ ಕಾಲಿಟ್ರೆ ಜನ ಸಿಡಿದು ಹೇಳ್ತಾರೆ. ಮಂಜುನಾಥ ಸ್ವಾಮಿ ದೇವಸ್ಥಾನದ ಮುಂದೆ ಏನಾದ್ರೂ ಬಂದ್ರೆ ಜನ ಸಿಡಿದು ಹೇಳ್ತಾರೆ. ಪುರಾತನವಾದಂತಹ ಇತಿಹಾಸವುಳ್ಳ ಕ್ಷೇತ್ರಗಳಿಗೆ ಸ್ವಲ್ಪ ಜವಾಬ್ದಾರಿಯುತವಾಗಿ ನಡ್ಕೊಳ್ಳುವಂತಹ ಸ್ಥಿತಿ ನಿಮಗೆ ಬಂದಿದೆ. ಈ ವಿಚಾರವನ್ನ ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಂಡು ನೀವು ಪಾಲಿಸ್ತೀರಾ ಅಂತ ನನಗೆ ನಂಬಿಕೆ ಇದೆ. ಎಸ್ ಐ ಟಿ ಮೇಲೆ ನನಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಎಸ್ ಐ ಟಿ ತನ್ನ ಕೆಲಸವನ್ನ ಮಾಡಲಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನ ನಿಮ್ಗೆ ತಲುಪಿಸುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ.